ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಚಿಕಾಗೋದಲ್ಲಿ ವಿಜಯ ಪತಾಕೆ ಬುಕ್ನಲ್ಲಿ ಇವತ್ತು ವಿಶ್ವಧರ್ಮ ಸಮ್ಮೇಳನದ ಹಿನ್ನೆಲೆ ಅನ್ನೋ ಭಾಗನ ಓದ್ತಾ ಇದ್ದೀನಿ. ಸಾವಿರದ ಎಂಟುನೂರ ತೊಂಬತ್ತ್ಮೂರರಲ್ಲಿ ಸೆಪ್ಟೆಂಬರ್ ಹನ್ನೊಂದರಿಂದ ಇಪ್ಪತ್ತೇಳರವರೆಗೆ ಚಿಕಾಗೋದ ಕೊಲಂಬಿಯನ್ ಜಾಗತಿಕ ಮೇಳದ ಅಂಗವಾಗಿ ನಡೆದ ವಿಶ್ವಧರ್ಮ ಸಮ್ಮೇಳನವು ಪ್ರಚ ಪ್ರಪಂಚದ ಇತಿಹಾಸದಲ್ಲಿ ಅತ್ಯಂತ ಮಹತ್ವಪೂರ್ಣ ಘಟನೆಗಳಲ್ಲೊಂದು ಎನ್ನಬಹುದು. ವಿಶ್ವದ ಧರ್ಮಗಳ ಚರಿತ್ರೆಯಲ್ಲಿ, ಅದರಲ್ಲೂ ಮುಖ್ಯವಾಗಿ ಹಿಂದೂ ಧರ್ಮದ ಚರಿತ್ರೆಯಲ್ಲಿ ಇದೊಂದು ಹೊಸ ಅಧ್ಯಾಯಕ್ಕೆ ನಾಂದಿಯಾಯಿತು. ಪ್ರಪಂಚದ ಸಕಲ ಮತಧರ್ಮಗಳ ಪ್ರತಿನಿಧಿಗಳು ಜಗತ್ತಿನ ಎಲ್ಲೆಡೆಗಳಿಂದ ಬಂದು ಇದರಲ್ಲಿ ಭಾಗವಹಿಸಿದರು. ಇದು ಕೇವಲ ಒಂದು ಧರ್ಮ ಸಮ್ಮೇಳನ ಮಾತ್ರವೇ ಆಗಿರದೆ ಸಮಸ್ತ ಮಾನವತೆಯ ಸಮ್ಮೇಳನವಾಗಿತ್ತು. ಈ ಸಮ್ಮೇಳನದ ಉದ್ದೇಶವು ಅದರ ಆಯೋಜಕರು ಹೇಳಿಕೊಂಡಂತೆ ಸಮಗ್ರ ಮಾನವತೆಯ ಧಾರ್ಮಿಕ ದರ್ಶನಗಳನ್ನು ಒಂದುಗೂಡಿಸುವುದಾಗಿತ್ತು. ಈ ಚರಿತ್ರಾರ್ಹ ಧರ್ಮ ಸಮ್ಮೇಳನದ ಹಿನ್ನೆಲೆಯು ಬಹಳ ಕುತೂಹಲಕರವಾಗಿದೆ. ಅಮೆರಿಕದ ಹಲವಾರು ಅತ್ಯುನ್ನತ ಕ್ರೈಸ್ತ ಧರ್ಮಾಧಿಕಾರಿಗಳು ಇಂಥದೊಂದು ಸಮ್ಮೇಳನದ ಅವಶ್ಯಕತೆಯನ್ನು, ಅದರ ಲಾಭಗಳನ್ನು ಆಗ ಕೆಲಕಾಲದಿಂದಲೂ ಒತ್ತಿ ಹೇಳುತ್ತಿದ್ದರು. ಸಾವಿರದ ಎಂಟುನೂರ ತೊಂಬತ್ತ್ಮೂರರಲ್ಲಿ ಚಿಕಾಗೋ ನಗರದಲ್ಲಿ ಜಾಗತಿಕ ಮೇಳವೊಂದನ್ನು ಭಾರೀ ಪ್ರಮಾಣದಲ್ಲಿ ನಡೆಸಬೇಕೆಂದು ನಿಶ್ಚಯವಾಗಿತ್ತು. ಮಾನವನ ಲೌಕಿಕ ಅಭಿವೃದ್ಧಿಯ ಸಾಧನೆಗಳೆಲ್ಲವನ್ನೂ ಪ್ರದರ್ಶಿಸುವುದು ಇದರ ಉದ್ದೇಶವಾಗಿತ್ತು. ಆದರೆ ಜಗತ್ತಿನ ಆಲೋಚನೆ ಚಿಂತನೆಗಳನ್ನು ಪ್ರತಿನಿಧಿಸದೆ ಪ್ರದರ್ಶನವು ಪೂರ್ಣವಾಗುವಂತಿರಲಿಲ್ಲ. ಮಾನವಕೋಟಿಗೆ ಸಂಬಂಧಿಸಿದ ಅತಿ ದೊಡ್ಡ ವಿಷಯಗಳಿದ್ದರೆ ಮೇಲು ಸಮ್ಮೇಳನಗಳು ನಡೆಯಬೇಕು ಹಾಗೂ ಅವು ವ್ಯಾಪಕವಾಗಿದ್ದು ಜಗತ್ತಿನ ಎಲ್ಲೆಡೆಗಳಿಂದಲೂ ಪ್ರತಿನಿಧಿಗಳು ಬರುವಂತಾಗಬೇಕು ಎಂದು ಚಾರ್ಲ್ಸ್ ಬಾನಿ ಎಂಬ ಸುಪ್ರಸಿದ್ಧ ವಕೀಲ ಲೇಖಕ ಸಾವಿರದ ಎಂಟುನೂರ ಎಂಬತ್ತ ಒಂಬತ್ತರಲ್ಲೇ ಸಲಹೆ ಮಾಡಿದ್ದ. ಈ ಸಲಹೆಗೆ ಭಾರೀ ಪ್ರಚಾರ ಸಿಕ್ಕಿ ಬಹುತೇಕ ಜನರ ಪ್ರೋತ್ಸಾಹ ದೊರಕಿತ್ತು. ಕಡೆಗೆ ಕೊಲಂಬಿಯನ್ ಮೇಳಕ್ಕೆ ಪೂರಕವಾದ ಜಾಗತಿಕ ಸಮ್ಮೇಳನಗಳಿಗೆ ಬಾನಿಯನ್ನು ಅಧ್ಯಕ್ಷನನ್ನಾಗಿ ನೇಮಿಸಲಾಯಿತು. ಮುಂದಿನ ಎರಡೂವರೆ ವರ್ಷಗಳಲ್ಲಿ ಅತ್ಯಂತ ವಿವರ ಪೂರ್ಣವೂ ಜಟಿಲವೂ ಆದ ಯೋಜನೆಗಳನ್ನು ಸಿದ್ಧಪಡಿಸಲಾಯಿತು. ಅಂತಿಮವಾಗಿ ಸ್ತ್ರೀಯರ ಮುನ್ನಡೆ, ವೈದ್ಯಕೀಯಶಾಸ್ತ್ರ, ವಿಜ್ಞಾನ, ಸಂಗೀತ, ಸರಕಾರ ಹಾಗೂ ಕಾನೂನು ಸುಧಾರಣೆ, ಧರ್ಮ ಇವೇ ಮೊದಲಾದ ಇಪ್ಪತ್ತು ವೈವಿಧ್ಯಮಯ ವಿಚಾರಗಳ ಬಗ್ಗೆ ಸಮ್ಮೇಳನಗಳು ಏರ್ಪಾಡಾದವು. ಇವೆಲ್ಲವನ್ನೂ ಸಾವಿರದ ಎಂಟುನೂರ ತೊಂಬತ್ತ್ಮೂರರ ಮೇನಿಂದ ಅಕ್ಟೋಬರ್ ಅಂತ್ಯದವರೆಗಿನ ಅವಧಿಯಲ್ಲಿ ನಡೆಸಲಾಯಿತು. ಆದರೆ ಈ ಎಲ್ಲ ಅದ್ಭುತ ಲೌಕಿಕ ವಿಚಾರಗಳ ಮಧ್ಯೆ ಧರ್ಮವನ್ನೇಕೆ ತಂದರು? ಸಮ್ಮೇಳನಗಳ ಮುಖ್ಯ ಸಂಘಟಕರಲ್ಲೊಬ್ಬರೂ ಸಾಮಾನ್ಯ ಸಮಿತಿಯ ಚೇರ್ಮನ್ನರೂ ಆಗಿದ್ದ ರೆವರೆಂಡ್ ಜಾನ್ ಹೆನ್ರಿ ಬರೋಸ್ ಹೇಳುತ್ತಾರೆ, ಯಾವ ದೈವೀಶಕ್ತಿಗೆ ತಾವು ಪೂಜೆಯನ್ನೂ ಸೇವೆಯನ್ನೂ ಸಲ್ಲಿಸಬೇಕೆಂದು ಜನರು ನಂಬಿದ್ದಾರೋ ಆ ಭಗವಂತನ ಮೇಲಿದ್ದ ಶ್ರದ್ಧೆಯು ಸೂರ್ಯನು ಹೇಗೆಯೋ ಹಾಗೆಯೇ ಮಾನವನ ಭೌತಿಕ ಹಾಗೂ ನೈತಿಕ ಬೆಳವಣಿಗೆಗೆ ಆಧಾರಭೂತ ಶಕ್ತಿಯಾಗಿದೆ. ಆದ್ದರಿಂದ ಕೊಲಂಬಿಯನ್ ಮೇಳದಲ್ಲಿ ವಿದ್ಯಾಭ್ಯಾಸ, ಕಲೆ ಅಥವಾ ವಿದ್ಯುಚ್ಛಕ್ತಿಗಳಿಗೆ ಅವಕಾಶ ಮಾಡಿಕೊಟ್ಟಿರುವಾಗ ಧರ್ಮವನ್ನು ಮಾತ್ರ ಹೇಗೆ ಹೊರಗಿಡಬೇಕೆಂದು ನಮಗನಿಸಲಿಲ್ಲ ಎಂದರೆ ಇತರ ಲೌಕಿಕ ವಿಚಾರಗಳು ಮಾನವನ ಅಭಿವೃದ್ಧಿಗೆ ಹೇಗೆ ಕಾರಣವಾಗಿದೆಯೋ ಹಾಗೆಯೇ ಭಗವಂತನ ಮೇಲಿನ ಶ್ರದ್ಧೆಗೆ ಮೂಲಭೂತವಾದ ಧರ್ಮವೂ ಅಷ್ಟೇ ಕಾರಣವಾಗಿದೆ ಎಂಬುದು ಇವರ ಅಭಿಪ್ರಾಯ. ಈ ಸಮ್ಮೇಳನಗಳ ಪೈಕಿ ವಿಶ್ವಧರ್ಮ ಸಮ್ಮೇಳನವೇ ಅತ್ಯಂತ ಪ್ರಸಿದ್ಧವೂ ಜನಪ್ರಿಯವೂ ಆಯಿತು. ಈ ಹಿಂದೆ ನಡೆದ ಯಾವುದೇ ಸಭೆಯೂ ಜಗತ್ತಿನಾದ್ಯಂತ ಇದರಷ್ಟು ಕುತೂಹಲ ಕೆರಳಿಸಿರಲಿಲ್ಲ. ಜಗತ್ತಿನ ಧರ್ಮಗಳ ಚರಿತ್ರೆಯಲ್ಲೇ ಅದೊಂದು ಅಭೂತಪೂರ್ವ ಸಂಗತಿಯಾಗಿತ್ತು. ಏಕೆಂದರೆ ಸಹಸ್ರಾರು ಜನರ ಮಧ್ಯೆ ನಿರ್ಭೀತಿಯಿಂದ ಮಾತನಾಡುವ ಅವಕಾಶ ಹಿಂದೆಂದೂ ಒದಗಿಬಂದಿರಲಿಲ್ಲ. ಅಂದಿನ ತೀವ್ರ ಅಸಹಿಷ್ಣುತೆಯ ಹಾಗೂ ಭೋಗವಾದದ ಉಚ್ಛ್ರಾಯದ ದಿನಗಳಲ್ಲಿ ಇಂತಹ ಧರ್ಮ ಸಮ್ಮೇಳನವೊಂದರ ಪ್ರಸ್ತಾಪ ಬಂದಾಗ ಅದು ಮನುಷ್ಯಮಾತ್ರರಿಂದ ಸಾಧ್ಯವಾಗುವಂಥದ್ದಲ್ಲ ಎಂದು ಎಷ್ಟೋ ಜನ ಭಾವಿಸಿದ್ದರು. ಆದರೆ ಅದು ಕಾರ್ಯಗತವಾಗುವ ದಿನ ಹತ್ತಿರವಾದಂತೆ ಅದರ ಹಿಂದೆ ಯಾವುದೋ ಅಲೌಕಿಕ ಶಕ್ತಿ ಕೆಲಸ ಮಾಡುತ್ತಿದೆಯಂತೆ ಒಬ್ಬ ಸಾಧಾರಣ ವೀಕ್ಷಕನಿಗೂ ತೋರುತ್ತಿತ್ತು. ಆದ್ದರಿಂದ ಸ್ವಾಮೀಜಿ ಅಮೆರಿಕೆಗೆ ಹೊರಡುವ ಮುನ್ನ ತುರೀಯಾನಂದರನ್ನು ಭೇಟಿಯಾದಾಗ, ನೋಡು, ಅಲ್ಲಿ ಏನೇನು ವ್ಯವಸ್ಥೆ ನಡೆಯುತ್ತಿದೆಯೋ ಅವೆಲ್ಲ ಇದಕ್ಕಾಗಿಯೇ ಎಂದು ತಮ್ಮನ್ನು ತೋರಿಸಿಕೊಂಡು ಹೇಳಿದ್ದರೂ ಆಶ್ಚರ್ಯವೇ ಇಲ್ಲ. ಈ ವಿಶ್ವಧರ್ಮ ಸಮ್ಮೇಳನದ ಘೋಷಿತ ಉದ್ದೇಶಗಳು ಬಹಳ ಅದ್ಭುತರಮ್ಯವಾಗಿದ್ದುವು. ಈ ಯೋಜನೆಯ ಜನಕವಾದ ಚಾರ್ಲ್ಸ್ ಬಾನಿ ತನ್ನ ಉದ್ದೇಶದ ಬಗ್ಗೆ ಪ್ರಾಮಾಣಿಕನಾಗಿದ್ದಂತೆ ಕಾಣುತ್ತಿತ್ತು. ವಿಶ್ವಭ್ರಾತೃತ್ವದ ನಿರ್ಮಾಣ, ಜಗತ್ತಿನ ಧರ್ಮಗಳ ನಡುವೆ ಪರಸ್ಪರ ಅರಿವು ಹೊಂದಾಣಿಕೆ ಉಂಟುಮಾಡುವುದು, ವಿಶ್ವಶಾಂತಿಗಾಗಿ ಶ್ರಮಿಸುವುದು ಇವೇ ಮೊದಲಾದ ಘನ ಉದ್ದೇಶಗಳನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಸಮ್ಮೇಳನವನ್ನು ಯೋಜಿಸಿದ್ದರು, ಪ್ರಚಾರ ಮಾಡಲಾಗಿತ್ತು. ಆದರೆ ಘೋಷಿತ ಉದ್ದೇಶಗಳು ಎಷ್ಟೇ ಘನವಾಗಿ ತೋರಿದ್ದರೂ ಅದರ ಹಿಂದೆ ಕೆಲಮಟ್ಟಿನ ಸ್ವಾರ್ಥಸಾಧನೆಯ ವ್ಯಾವಹಾರಿಕ ಉದ್ದೇಶಗಳೂ ಇದ್ದುವೆಂಬುದು ಬೇಗ ಬಯಲಿಗೆ ಬಂದಿತು. ಸರ್ವಧರ್ಮ ಸಮ್ಮೇಳನದ ಹೆಸರಿನಲ್ಲಿ ತಮ್ಮ ಬೇಳೆಯನ್ನು ಬೇಯಿಸಿಕೊಳ್ಳಲು ಅನೇಕ ಕ್ರೈಸ್ತ ಧರ್ಮ ಪ್ರಚಾರಕರು ಉದ್ಯುಕ್ತರಾಗಿದ್ದರು.
ಸ್ವಾಮೀಜಿಗೆ ಸಮ್ಮೇಳನದ ಈ ಹಿನ್ನೆಲೆಗಳಾವುವೂ ಮೊದಲಿಗೆ ತಿಳಿದಿರಲಿಲ್ಲವಾದರೂ ಕೆಲ ದಿನಗಳಲ್ಲೇ ಎಲ್ಲವೂ ಸ್ಪಷ್ಟವಾಯಿತು. ಅವರು ತಮ್ಮ ಮದರಾಸಿ ಶಿಷ್ಯರಿಗೆ ಬರೆದ ಪತ್ರದಲ್ಲಿ ಹೇಳಿದರು: ಜಗತ್ತಿನ ಎಲ್ಲ ಧರ್ಮಕ್ಕಿಂತಲೂ ಕ್ರೈಸ್ತ ಧರ್ಮವೇ ಶ್ರೇಷ್ಠ ಎಂಬುದನ್ನು ಸಾಬೀತುಗೊಳಿಸುವುದಕ್ಕಾಗಿಯೇ ಈ ಸಮ್ಮೇಳನವನ್ನು ಏರ್ಪಡಿಸಲಾಗಿತ್ತು. ಇನ್ನೊಮ್ಮೆ ಸಂದರ್ಶನವೊಂದರಲ್ಲಿ ಸ್ವಾಮೀಜಿ ಹೇಳುತ್ತಾರೆ: ನನಗೆ ತೋರುವಂತೆ ಸರ್ವಧರ್ಮ ಸಮ್ಮೇಳನದ ಹಿನ್ನೆಲೆಯಲ್ಲಿ ಪ್ರಚಾರದ ಮುಂದೆ ಕ್ರೈಸ್ತರ ಅನಾಗರಿಕತೆಯನ್ನು ಪ್ರದರ್ಶಿಸುವ ಉದ್ದೇಶವಿತ್ತು. ಮುಂದಿನ ಪುಟ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.